Colors Kannada ದ ಭಾಗ್ಯಲಕ್ಷ್ಮಿ ಸೀರಿಯಲ್ನ ವೀಕ್ಷಕರಿಗೆ ಇದೊಂದು ಶಾಕಿಂಗ್ ಮತ್ತು ಬ್ರೇಕಿಂಗ್ ಸುದ್ದಿ. ಈ ಸುದ್ದಿ ಹೊರಬರ್ತಾ ಇದ್ದ ಹಾಗೇನೆ ಭಾಗ್ಯಲಕ್ಷ್ಮಿ ಸೀರಿಯಲ್ ತಂಡ ಆಘಾತಕ್ಕೆ ಒಳಗಾಗಿದೆ. ಕೇವಲ ಸೀರಿಯಲ್ ತಂಡ ಮಾತ್ರ ಅಲ್ಲ, ಈ ಸೀರಿಯಲ್ ಅನ್ನ ದಿನಾನೂ ನೋಡ್ತಾ ಇದ್ದಂಥ ವೀಕ್ಷಕರು ಕೂಡ ಒಂದು ಸೆಕೆಂಡ್ ಶಾಕ್ಗೆ ಒಳಗಾಗಿದ್ದಾರೆ. ಇದೀಗ ಸಂಕಷ್ಟದ ಪರಿಸ್ಥಿತಿಯಲ್ಲಿ bhagyalakshmi serial ಇದೆ. ಹೌದು, colors Kannada ದ TRPಯ ಪೈಪೋಟಿಗಳ ನಡುವೆ ಟಾಪ್ನಲ್ಲಿ ಇರುವಂಥ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಮುಂದಿನ ಕಥೆಯೇನು, ಈ ಸೀರಿಯಲ್ ಈಗ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಮುಗಿಸ್ಬಿಡ್ತಾರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಯಾಕಂದ್ರೆ ಈ ಸುದ್ದಿ ಕೇವಲ ಸೀರಿಯಲ್ನ ವೀಕ್ಷಕರಿಗೆ ಮಾತ್ರ ಅಲ್ಲದೆ ಸೀರಿಯಲ್ ತಂಡಕ್ಕೆ, ಕಲಾವಿದರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಮತ್ತು ಚಾನಲ್ಗೂ ಕೂಡ ಸಮಸ್ಯೆ ಆಗಿದೆ. ಈ ಸೀರಿಯಲ್ನ ಪ್ರಮುಖ ಪಾತ್ರಧಾರಿ ಇದೀಗ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಈ ಸುದ್ದಿ ಇವತ್ತು ಕೋರ್ಟ್ನಲ್ಲಿ ಆದೇಶ ಬರ್ತಾ ಇದ್ದ ಹಾಗೇನೆ, ಇಂಡಸ್ಟ್ರಿ ತುಂಬಾ ವೈರಲ್ ಆಗ್ತಿದ್ದ ಹಾಗೇನೆ ಎಲ್ಲರೂ ಆತಂಕಕ್ಕೆ ಒಳಗಾಗಿದ್ದಾರೆ. ಅದ್ಯಾಕೋ ಗೊತ್ತಿಲ್ಲ, ಸ್ಯಾಂಡಲ್ವುಡ್ಡು ಮತ್ತು ಕಿರಿತೆರೆಗೆ ಅದೇನ್ ಬಂದಿದ್ಯೋ ಏನೋ ಗೊತ್ತಿಲ್ಲ, ಒಂದಾದ್ಮೇಲೆ ಒಂದು ಆಘಾತ ಸುದ್ದಿಗಳನ್ನ ಕೇಳ್ತಾನೆ ಇದ್ದಾರೆ. ಜೈಲಿಗೆ ಹೋಗೋದು ಅಥವಾ ಸಾವನ್ನಪ್ಪೋದು ಇದೆಲ್ಲವೂ ಕೂಡ ಇತ್ತೀಚೆಗೆ ತೀರಾ ಕಾಮನ್ ಆಗಿದೆ. ಅದರಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಪ್ರಮುಖ ಪಾತ್ರಧಾರಿ ಅತ್ತೆ ಪದ್ಮಜ ಇದೀಗ 3 ತಿಂಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕು ಅಂತ ಕೋರ್ಟ್ ಆದೇಶವನ್ನ ನೀಡಿರೋದು ಸಹಜವಾಗಿಯೇ ಅವರ ಅಭಿಮಾನಿಗಳಿಗೆ ಮತ್ತು ಈ ಸೀರಿಯಲ್ನ ವೀಕ್ಷಕರಿಗೆ ಮತ್ತು ಈ ಸೀರಿಯಲ್ ತಂಡಕ್ಕೆ ಒಂದು ರೀತಿಯಾದಂಥ ಬರ ಸಿಡಿಲು ಬಂದು ಬಡಿದಂತೆ ಆಗಿದೆ. ಹಾಗಾದ್ರೆ ಯಾಕೆ ಜೈಲಿಗೆ ಹೋಗಬೇಕು, ಜೈಲಿಗೆ ಹೋಗುವಂಥದ್ದು ಏನು ಮಾಡಿದ್ರು? ಕಿರುತೆರೆಗೆಯಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಇವರನ್ನ ನೋಡಿದಾಗ ತುಂಬ ಇನ್ನೋಸೆಂಟ್ ಅನ್ನಿಸ್ತಾ ಇದ್ರು ಮತ್ತು ತುಂಬ ಪಾಪದ ವ್ಯಕ್ತಿ, ನೇರ ನುಡಿ ನೇರ ನಡೆ ಅಂತ ಅನಿಸ್ತಾ ಇದ್ರು. ಇವ್ರು ಅಂಥದ್ದೇನು ಮಾಡಿಬಿಟ್ರು, ಇವ್ರು ಯಾವ ಕಾರಣಕ್ಕೆ ಜೈಲಿಗೆ ಹೋಗಬೇಕಾಗಿದೆ, ಎಷ್ಟು ದಿನಗಳ ಕಾಲ ಜೈಲಲ್ಲಿ ಇರಬೇಕಾಗತ್ತೆ, ಯಾವ ಜೈಲು, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಸ್, ಭಾಗ್ಯಲಕ್ಷ್ಮಿಯಲ್ಲಿ ಪ್ರಮುಖ ಪಾತ್ರಧಾರಿಗಳು ಅಂತ ಅಂದರೆ ಅದು ಒಂದು ನಟಿ sushma rao, ಹಾಗೆ ಇನ್ನೊಂದು ತಾಂಡವ್ ಮತ್ತು ಪದ್ಮಜ. ಪದ್ಮಜನ ಆ್ಯಕ್ಟಿಂಗ್ ಕೂಡ ಅಷ್ಟೇ ಚೆನ್ನಾಗಿತ್ತು ಮತ್ತು ಇದೊಂದು ಹೊಸ ರೀತಿಯಾದಂಥ ಸೀರಿಯಲ್ ಆಗಿತ್ತು. ಯಾಕಂದರೆ ಎಲ್ಲ ಸೀರಿಯಲ್ಗಳು ಕೂಡ ಅತ್ತೆಯಲ್ಲಿ ಕಾಟ ಕೊಡುವಂಥದ್ದು ಅಥವಾ ಅತ್ತೆಯಲ್ಲಿ ರೌದ್ರತೆ ಇರುವಂಥದ್ದು ಅಥವಾ ಅತ್ತೆ ಅಂತ ಅಂದರೆ ಹೊಡೆಯೋದು, ಬಡಿಯೋದು, ಜಗಳ ಮಾಡೋದು, ಕಿರಿಕ್ ಮಾಡೋದು ಈ ಥರದ ಪಾತ್ರಗಳೇ ಇತ್ತು. ಆದರೆ ಈ ಸೀರಿಯಲ್ನಲ್ಲಿ ಮಾತ್ರ ಅತ್ತೆ ಇಲ್ಲಿ ಮಗಳಂತೆ ಸೊಸೆಯನ್ನು ನೋಡ್ಕೊಳ್ತಾ ಇದ್ರು. ಅತ್ತೆ ಇದ್ರೆ ಹೀಗಿರಬೇಕು ಅನ್ನುವಂಥ ಕಾರಣಕ್ಕಾಗಿಯೇ ಎಷ್ಟೋ ಜನ ಅತ್ತೆಯಂದಿರು ಮತ್ತು ಸೊಸೆಯಂದಿರು ಈ ಸೀರಿಯಲ್ನೆಲ್ಲ ನೋಡೋದಕ್ಕೆ ಅಂತ ಕೂರ್ತಾ ಇದ್ರು. ಪದ್ಮಜ ಅವರ ಆ್ಯಕ್ಟಿಂಗ್ ಕೂಡ ಹಾಗೆ ಇತ್ತು, ಕತೆ ಕೂಡ ಹಾಗೆ ಇತ್ತು. ಆ ಕಾರಣಕ್ಕಾಗಿಯೇ ಈ ಸೀರಿಯಲ್ ಎಲ್ಲರ ಮನಸ್ಸನ್ನ ಗೆದ್ದಿತು. ಇದೀಗ ಪ್ರಮುಖ ಪಾತ್ರಧಾರಿಯಾಗಿರುವಂಥ ಪದ್ಮಜನೇ ಜೈಲಿಗೆ ಹೋಗ್ಬಿಟ್ರೆ ಮುಂದೇನು ಕತೆ ಅನ್ನುವಂಥ ಪ್ರಶ್ನೆ ಬಲವಾಗಿ ಕಾಡ್ತಿದೆ. ಹಾಗಿದ್ರೆ ಪದ್ಮಜ ಮಾಡಿದ ಸಮಸ್ಯೆ ಏನು ಅಥವಾ ಪದ್ಮಜ ಎದುರಿಸ್ತಾ ಇರುವಂಥ ಸಮಸ್ಯೆ ಏನು ಅನ್ನೋದನ್ನ ನೋಡೋಣ ಬನ್ನಿ. ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸಿನಿಮಾ ಹಾಗೂ ಧಾರಾವಾಹಿ ನಟಿ padmaja rao ಅವರಿಗೆ ಇದೀಗ ಕೋರ್ಟ್ 3 ತಿಂಗಳ ಜೈಲು ಶಿಕ್ಷೆಯನ್ನ ವಿಧಿಸಿದೆ.
ಹೌದು, 8ನೇ ಜೆಎಂಎಫ್ಸಿ ನ್ಯಾಯಾಲಯವು 3 ತಿಂಗಳು ಸದಾ ಕಾರಾಗೃಹ ಶಿಕ್ಷೆ ಹಾಗೂ 40,20,000 ದಂಡವನ್ನು ವಿಧಿಸಲಾಗಿದೆ. ನಟಿ padmaja rao ಅವರು 40 ಲಕ್ಷ ಕೈಸಾಲವನ್ನು ಪಡೆದಿದ್ರು. ಇದಕ್ಕೆ ಭದ್ರತೆಯಾಗಿ 2020ರ ಜೂನ್ 17ರಂದು ಐಸಿಐಸಿಐ ಬ್ಯಾಂಕಿನ ಬೆಂಗಳೂರಿನ ಬನಶಂಕರಿ ಶಾಖೆಯಲ್ಲಿರುವ ತಮ್ಮ ಖಾತೆಗೆ ಸಂಬಂಧಿಸಿದ ಚೆಕ್ ಅನ್ನ ನೀಡಿದ್ರು. ಈ ಚೆಕ್ ಅನ್ನ ನಗದೀಕರಿಸೋಕೆ ಹಾಕಿದಾಗ padmaja rao ಅವರ ಖಾತೆಯಲ್ಲಿ ಅಷ್ಟೊಂದು ಮೊತ್ತ ಇರಲಿಲ್ಲ. 15 ದಿನಗಳ ಒಳಗೆ ಸಾಲದ ಹಣ ಪಾವತಿಸುವಂತೆ 2020ರ ಜೂನ್ 30ರಂದು padmaja rao ಅವರಿಗೆ ನೋಟಿಸ್ ನೀಡಿದ್ರು ಕೂಡ ಅವರು ಹಣ ಪಾವತಿಸಿರಲಿಲ್ಲ ಅಂತ ವೀರು ಟಾಕೀಸ್ ಸಂಸ್ಥೆಯ ಮಾಲೀಕ ಮಂಗಳೂರು ಮೇರಿಹಿಲ್ ನಿವಾಸಿ ವೀರೇಂದ್ರ ಶೆಟ್ಟಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಸಮನ್ಸ್ ಜಾರಿಯಾದ ಬಳಿಕ ವಿಚಾರಣೆಗೆ ನ್ಯಾಯಾಲಯಕ್ಕೆ ಹಾಜರಾಗಿದ್ದ padmaja rao ಅವರು, ನಾನು ದೂರುದಾರರಿಂದ ಯಾವುದೇ ಸಾಲ ಪಡೆದಿಲ್ಲ ಹಾಗೂ ಅವರಿಗೆ ಯಾವುದೇ ಚೆಕ್ ನೀಡಿಲ್ಲ ಅಂತ ಹೇಳಿಕೆ ನೀಡಿದ್ರು. 52.70 ಅಂದರೆ 52,70,000 ವಂಚನೆ ಮಾಡಿದ ಬಗ್ಗೆ ವೀರೇಂದ್ರ ಶೆಟ್ಟಿ ವಿರುದ್ಧ ಬೆಂಗಳೂರಿನ ಜೆಪಿ ನಗರ ಪೊಲೀಸ್ ಠಾಣೆಯಲ್ಲಿ 2020 ಮಾರ್ಚ್ 23ರಂದು ದೂರು ದಾಖಲಿಸಿದ್ದಕ್ಕೆ ಪ್ರತಿಯಾಗಿ ತಮ್ಮ ಕಕ್ಷಿದಾರರ ವಿರುದ್ಧ ಈ ಆರೋಪ ಮಾಡಿದ್ದಾರೆ. ಅವರ ಮನೆಯಿಂದ ಚೆಕ್ ಕಳುವು ಮಾಡಿ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅಂತ padmaja rao ಅವರ ವಕೀಲರು ವಾದಿಸಿದ್ರು. ಆದರೆ ಇದಕ್ಕೆ ಪೂರಕ ಪುರಾವೆಗಳನ್ನು ಒದಗಿಸುವಲ್ಲಿ ಅವರು ವಿಫಲರಾಗಿದ್ರು. 8ನೇ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಫವಾಜ್ PA ಅವರು padmaja rao ಅವರು 40,20,000 ದಂಡವನ್ನು ಪಾವತಿಸಬೇಕು, ಅದರಲ್ಲಿ 40,17,000 ದೂರುದಾರರಿಗೆ ನೀಡಬೇಕು ಹಾಗೂ 3,000ವನ್ನು ಸರ್ಕಾರಕ್ಕೆ ಪಾವತಿಸಬೇಕು ಅನ್ನೋದನ್ನ ಹೇಳೋದ್ರ ಜೊತೆಗೆ ಇದೀಗ ಅವರಿಗೆ 3 ತಿಂಗಳುಗಳ ಕಾಲ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಾಗಿದೆ. ಆ ಕಾರಣಕ್ಕಾಗಿ ಇದೀಗ ಪದ್ಮಜ ಜೈಲು ಸೇರ್ಬೇಕಾಗತ್ತೆ. ಸೊ ಜೈಲು ಸೇರಿದ್ರೆ ಪದ್ಮಜ ಅವರ ಮುಂದಿನ ನಡೆ ಏನಾಗಿರುತ್ತೆ ಮತ್ತು ಇಮಿಡಿಯೇಟ್ ಆಗಿ ಇದು ಆಕ್ಷನ್ ಆಗಿರೋದಲ್ಲ, ಸುಮಾರು 3-4 ತಿಂಗಳಿಂದಲೂ ಕೂಡ ಕೋರ್ಟ್ನಲ್ಲಿ ಈ ಕೇಸ್ ನಡೀತಾನೆ ಇತ್ತು. ಇದು ಈ ಹಿಂದೆನೆ 2020ರ ಪ್ರಕರಣ ಆಗಿರೋದ್ರಿಂದ ಬಹು ವರ್ಷಗಳ ಕಾಲ ಮುಂದೂಡ್ಕೊಂಡು ಬಂದಿದೆ. ಆದರೆ 2-3 ತಿಂಗಳಿಂದ ಜೈಲು ಶಿಕ್ಷೆ ಆಗುತ್ತೆ ಅನ್ನೋದ್ರ ಬಗ್ಗೆ ಪದ್ಮಜ ಅವ್ರಿಗೂ ಕೂಡ ಕ್ಲಾರಿಟಿ ಇತ್ತು. ಆದರೆ ಅದನ್ನ ಸೀರಿಯಲ್ ತಂಡಕ್ಕೆ ಹೇಳಿದ್ರು ಅಥವಾ ಹೇಳಿರ್ಲಿಲ್ಲೋ. ಈಗ ಇಮಿಡಿಯೇಟ್ ಆಗಿ ಅರೆಸ್ಟ್, ಜೈಲು ವಾಸ ಅಂತ ಅಂದ್ರೆ ಸೀರಿಯಲ್ನ ಕತೆಗೇನು, ಮುಂದುವರೆದ ಭಾಗದಲ್ಲಿ ಯಾರು ಪದ್ಮಜ ಅವರ ಪಾರ್ಟನ್ನ ಮಾಡ್ತಾರೆ, ಆ ಪಾತ್ರಕ್ಕೆ ಜೀವ ತುಂಬೋದಕ್ಕೆ ಇನ್ಯಾರಿಂದ ಸಾಧ್ಯ ಮತ್ತು ಆ padmaja rao ಅವರ ಬದಲು ಬೇರೆ ಯಾರೇ ನಟಿ ಬಂದರೂ ಅದನ್ನ ವೀಕ್ಷಕರು ಒಪ್ಪಿಕೊಳ್ತಾರ? ಇಮಿಡಿಯೇಟ್ ಆದಂಥ ಚೇಂಜಸ್ನಿಂದ ಧಾರಾವಾಹಿಗೆ ಏನಾದರೂ ಹೊಡೆತ ಬೀಳುತ್ತಾ, TRPಯಲ್ಲಿ ಏನಾದರೂ ವೇರಿಯೇಷನ್ಸ್ ಆಗುತ್ತಾ? padmaja rao 3 ತಿಂಗಳು ಬಳಿಕ ವಾಪಸ್ ಬಂದ ನಂತರದ ಕತೆಗಳಿಗೇನು, ಈಗ ಕಟ್ಟಬೇಕಾದಂಥ ದುಡ್ಡನ್ನು ಹೇಗೆ ಕಟ್ತಾರೆ, ಅದಕ್ಕೆ ಅವಕಾಶ ಇದೆಯಾ, ಅದಕ್ಕೆ ದುಡ್ಡಿದೆಯಾ, ಅಥವಾ ಏನನ್ನಾದರೂ ಜಪ್ತಿ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಅವರ ಅಭಿಮಾನಿಗಳಿಗೆ ಕಾಡುವುದಕ್ಕೆ ಶುರುವಾಗಿದೆ. ಇದೀಗ ಆತಂಕದಲ್ಲಿ ಅವರ ಕುಟುಂಬಸ್ಥರು, ಅಭಿಮಾನಿಗಳು ಮತ್ತು ಸೀರಿಯಲ್ ತಂಡ ಕೂಡ ಇರೋದ್ರಿಂದ padmaja rao ಕೂಡ ಬೇಸರಕ್ಕೆ ಒಳಗಾಗಿದ್ದಾರೆ. ಇದೊಂದು ನಿಜವಾಗ್ಲೂ ಆಘಾತಕಾರಿ ವಿಚಾರ ಆಗಿದೆ ಅವರ ಅಭಿಮಾನಿಗಳಿಗೆ.